ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಒಂದಿಷ್ಟು ತರಕಾರಿ ಬೀಜಗಳನ್ನು ಹಾಕಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ನೋಡಿ, ಇನ್ನಷ್ಟು ತರಕಾರಿ ಗಿಡಗಳನ್ನು ನಾನು ನೆಟ್ಟಿರುವಂಥದ್ದು ನೀವು ನೋಡಬಹುದು. ಇದು ಪುದೀನ ಕಟ್ಟಿಂಗ್ ನೆಟ್ಟಿರುವಂಥದ್ದು, ಈಗಷ್ಟೇ ಬದುಕಿ ಚಿಗುರು ಬರ್ತಾ ಇದೆ. ಪುದೀನ ನಾವು ಅಂಗಡಿಯಿಂದ ಏನು ಅಡಿಗೆಗಾಗಿ ತರ್ತೇವೆ ಅದನ್ನೇ ತುಂಡು ಮಾಡಿ ಚಿಗುರು ಇರುವಂತಹ ಕಟ್ಟಿಂಗನ್ನು ನೆಟ್ಟರೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ಇದು ಬೆಳೀತದೆ. ಸ್ವಲ್ಪ ನೆರಳಿನಲ್ಲಿ ಇಡಿ. ಇದು ನರ್ಸರಿಯಿಂದ ತಂದಂತಹ ಒಂದು ಮೆಣಸಿನಲ್ಲಿ ಮಾಡಿದಂತಹ ಗಿಡಗಳು. ಇದು ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ರೌಂಡ್ ಶೇಪಲ್ಲಿರುವಂತಹ ಮೆಣಸು ನಾವು ಅಡುಗೆಗೂ ಉಪಯೋಗಿಸ್ಬೋದು. ಮತ್ತು ನೋಡಿ, ಇಷ್ಟು ಸಣ್ಣ ಗಿಡದಲ್ಲೇ ಹೂ ಬರ್ತದೆ. ಹೆಚ್ಚು ಎತ್ತರವಾಗಿ ಬೆಳೆಯದ ಕಾರಣ ಸಣ್ಣ ಸಣ್ಣ ಪಾಟಲ್ಲಿ ನಾವು ಇದನ್ನು ಬೆಳೆಸಬಹುದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಬಸಳೆ. ನೆಲದಲ್ಲೂ ನೆಟ್ಟುಕೊಳ್ಬೋದು, ಹಾಗೆ ಈ ರೀತಿಯಾದಂತಹ ಚೀಲದಲ್ಲಿ ಕೂಡ ನೆಟ್ಟುಕೊಳ್ಬಹುದು. ನೀರು ಹೋಗಲಿಕ್ಕೆ ಚೀಲದ ಬುಡದಲ್ಲಿ ತೂತುಗಳನ್ನು ಮಾಡಿದರೆ ಸಾಕು. ನಾನಿಲ್ಲಿ ಸುಡು ಮಣ್ಣು ಬಳಸಿದ್ದೇನೆ. ಇದಕ್ಕೆ ಬಸಳೆಯ ಉದ್ದ ಉದ್ದ ಬಳ್ಳಿಗಳೇನಿರ್ತದಲ್ವ, ಚಿಗುರು ಇರುವಂಥದ್ದು, ಅದನ್ನು ಇದನ್ನು ನೆಟ್ಟುಕೊಂಡು ಹದವಾಗಿ ಬಿಸಿಲಿರುವಲ್ಲಿ ಇಟ್ಟು ಪ್ರತಿನಿತ್ಯ ನೀರನ್ನು ಹಾಕ್ತಾ ಆಗಾಗ ಗೊಬ್ಬರ ಹಾಕ್ತಾ ಇದ್ದರೆ ಸಾಕು. ಇದು ಹರಿವೆ ಬೀಜಗಳು. ಈ ಹೂವನ್ನೆಲ್ಲ ನಾನು ಸಪ್ರೇಟ್ ಮಾಡಲಿಲ್ಲ, ಕಳೆದ ವರ್ಷ ಸಂಗ್ರಹ ಮಾಡಿ ಇಟ್ಕೊಂಡಿರುವಂಥದ್ದು. ಇದು ಈ ಹೂಗಳನ್ನೆಲ್ಲ ಊದಿಕೊಂಡು ಸಪ್ರೇಟ್ ಮಾಡ್ಕೊಂಡು ಮತ್ತೆ ಕೂಡ ಬೀಜ ತೆಗೆದಿಟ್ಕೊಳ್ಬೋದು. ಇದು ಕೊನೆಯಲ್ಲಿ ಅಷ್ಟು ಟೈಮ್ ಇಲ್ಲದಾಗ ತೆಗೆದಿಟ್ಕೊಂಡದ್ದು. ಆದರೆ ಇದರ ಬುಡದಲ್ಲಿ ನೋಡಿ ಹೀಗೆ ಬಿದ್ದದ್ದು ನೀವು ನೋಡ್ಬೋದು, ಕಪ್ಪು ಕಪ್ಪು ಹರಿವೆ ಬೀಜಗಳು ಕಾಣ್ತದೆ. ಇದನ್ನು ಈ ರೀತಿಯಾಗಿ ಟಬ್ ತಗೊಂಡು ಸುಡು ಮಣ್ಣು ಮತ್ತು ಸ್ವಲ್ಪ ಗೊಬ್ಬರ ಉಪಯೋಗಿಸಿದ್ದೇನೆ. ಇದರಲ್ಲಿ ಹಾಕ್ಕೊಂಡು ಪ್ರತಿನಿತ್ಯ ನೀರು ಹಾಕಿದರೆ ಬಿಸಿಲಿರುವಲ್ಲೇ ಇಡಬಹುದು, ಏನು ಸಮಸ್ಯೆ ಇಲ್ಲ. ಸಣ್ಣ ಸಣ್ಣ ಹರಿವೆ ಗಿಡಗಳನ್ನೇ ನಾವು ಅಡುಗೆಗೆ ಉಪಯೋಗಿಸ್ತೇವೆ ಅಂತಾದರೆ ಈ ರೀತಿಯ ಮೆಥಡಲ್ಲಿ ಬೆಳೆಸಿದರೆ ನಿಮಗೆ ಒಂದು ತಿಂಗಳಿನಲ್ಲಿ ಹರಿವೆ ಗಿಡಗಳು ಏನು ತೆಗೆದುಕೊಳ್ಳಲಿಕ್ಕೆ ಸಿಗ್ತದೆ.